ಈ ಗೇಮಿಂಗ್ ಆ್ಯಪ್ ಅಥವಾ ಬೆಟ್ಟಿಂಗ್ಗಳು ಹೇಗೆ ನಡೆಯುತ್ತೆ ಗೊತ್ತಾ? ಒಂದಷ್ಟು ಲೀಗಲ್ ಆಗಿದೆ, ಇನ್ನೊಂದಷ್ಟು ಇಲ್ಲೀಗಲ್ ಆಗಿ ನಡೆಯುತ್ತೆ. ಈ ಇಲ್ಲಿಗಲ್ ಆಗಿ ನಡೆಯುವಂತಹ ಆ್ಯಪ್ಗಳಲ್ಲೇ ಅತಿ ಹೆಚ್ಚಿನ ಜನ ಮೋಸಕ್ಕೊಳಗಾಗ್ತಿದ್ದಾರೆ. ಈಗ ತಾನೇ ಹೇಳ್ತಾ ಇದ್ವಿ, ಯಾಕೆ ರಾಜ್ಯ ಸರ್ಕಾರಗಳು ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಇಲ್ಲಿ ತನಕ ಸಾಧ್ಯ ಆಗಿಲ್ಲ ಅಂತ. ಕಾನೂನಿಗೆ ಅಂದ್ರೆ ಕಾಯ್ದೆಗೆ ತಿದ್ದುಪಡಿ ತಂದು ಇದನ್ನ ಬ್ಯಾನ್ ಮಾಡುವಂತಹ ಕೆಲಸಗಳು ಈ ಹಿಂದೆ ಬಿಜೆಪಿ ಅವಧಿಯಲ್ಲಿ ಅಂದ್ರೆ 2021ರಲ್ಲೇ ಎಲ್ಲ ಆಗಿದ್ರು ಕೂಡ ಕೋರ್ಟ್ನಿಂದ ಅದಕ್ಕೆ ಸ್ಟೇ ಬಂದ್ಬಿಡ್ತು. ಕಾರಣ ಅನೇಕ ಈ ಗೇಮಿಂಗ್ ಆ್ಯಪ್ಗಳ ಮಾಲೀಕರು ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಅನ್ನೋ ಕಾರಣಕ್ಕೆ. ಬಟ್ ಈಗ ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತು ಹೇಳ್ತಾ ಇದ್ರು, ಇಲ್ಲ ಹೊಸ ಕಾನೂನು ತರೋದಕ್ಕೆ ಯೋಚನೆ ಮಾಡ್ತಾ ಇದೀವಿ, ಇದೆಲ್ಲದಕ್ಕೂ ಕೂಡ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ಬಿಡ್ತೀವಿ, ಅದರಿಂದ ಯುವ ಸಮೂಹ ರಕ್ಷಣೆ ಮಾಡ್ತೀವಿ ಅಂತ. ಖಂಡಿತ ಆ ಕೆಲಸಗಳು ತ್ವರಿತ ಗತಿಯಲ್ಲಿ ಆಗ್ಲಿ ಅನ್ನೋದಷ್ಟೇ ನಮ್ಮ ಆಗ್ರಹ. ಅದ್ರ ಜೊತೆಗೆ ಯುವ ಸಮೂಹವನ್ನ ಈ ಗ್ಯಾಂಬ್ಲಿಂಗ್ ನಿಂದ ಕಾಪಾಡಬೇಕು ಅನ್ನೋದು ನಮ್ಮ ಆಶಯ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯಿನ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆದಂತಹ ಪ್ರೀತಮ್ ಹರಿಹರ ಅವರು ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಅದೇ ರೀತಿ ಮನಃಶಾಸ್ತ್ರಜ್ಞರು ಆದಂತಹ ಡಾಕ್ಟರ್ ಪದ್ಮಾಕ್ಷಿ ರಾವ್ ಇದ್ದಾರೆ.
ನಮಸ್ತೆ.
ಪದ್ಮಶ್ರೀ.
ಪದ್ಮಶ್ರೀ ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಲವಾರು ವಿಚಾರಗಳ ಬಗ್ಗೆ ತಾವು ಜಾಗೃತಿ ಮೂಡಿಸ್ತಾನೆ ಬಂದಿದ್ದೀರಾ ಗ್ಯಾರಂಟಿ ನ್ಯೂಸ್ ಮೂಲಕ. ಈ ಬಗ್ಗೆ ಮಾತನಾಡೋದಕ್ಕೆ ಮತ್ತೊಬ್ಬ ಅತಿಥಿ ಕೂಡ ಝೂಮ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ, Harsha NR, senior scientific officer. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಬರ್ತೀನಿ, ಹಾಗೆ ಸಂಪರ್ಕದಲ್ಲಿ ಇರಿ ಸರ್. ಫಸ್ಟ್ ಹರ್ಷ ಅವರಿಂದ ಸ್ಟಾರ್ಟ್ ಮಾಡ್ಬಿಡೋಣ, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರೋರು.
ನಮಸ್ತೆ ಸರಿ.
ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಒಂದು ಪ್ರಶ್ನೆ ಇರೋದು ನಮಗೆ, ಒಳ್ಳೇದಕ್ಕಿಂತ ಸ್ವಲ್ಪ ಕೆಟ್ಟದಕ್ಕೆ ದಾರಿ ಮಾಡ್ಕೊಳ್ತಾ ಇದೆಯಾ ಈ ವೇದಿಕೆ? ಎಷ್ಟರ ಮಟ್ಟಿಗೆ ಲಾಭ ತಂದು ಕೊಡುತ್ತೆ, ಎಷ್ಟರ ಮಟ್ಟಿಗೆ ನಷ್ಟ ಆಗ್ತಾ ಇದೆ ಅಂತ?
ಪ್ರೀತಮ್, ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಆ್ಯಕ್ಚುಲಿ ನಾನು ಮೀಡಿಯಾ ಅಂತ ಬಂದಾಗ we all play major role. ಎಲ್ಲರೂ ಈಗ ಸೋಷಿಯಲ್ ಮೀಡಿಯಾ ಹೇಗಾಗೋಗಿದೆ ಅಂದರೆ it's just finger ಟಿಪ್ಸಲ್ಲಿರೋದ್ರಿಂದ each and every one can just
ಹ್ಮ್ hmm
swipe ಮಾಡೋದ್ರಿಂದ ಅವ್ರಿಗೆ ಏನೆಲ್ಲ ಸಿಗುತ್ತೆ ಅನ್ನೋದು ನಾವು ಊಹೆನೂ ಮಾಡೋಕ್ಕಾಗಲ್ಲ.
ಹ್ಮ್
ಕಾರಣ ಏನಪ್ಪ ಅಂದರೆ, recently I have gone through an AI course.
hmm
ನಾನು ಅದು ಮಾಡಬೇಕಾದ್ರೆ ಅದ್ರಲ್ಲಿ ಗೊತ್ತಾಗಿದೆ ಏನಪ್ಪ ಅಂದರೆ, ನೀವು ಯಾವ ರೀತಿಯಾದಂತಹ ಒಂದು ಸರ್ಚನ್ನು ಮಾಡ್ತೀರಾ, ಜೊತೆಗೆ ನೀವು ಯಾವ ರೀತಿಯಾದಂಥ ಒಂದು ಬ್ಯಾಕ್ಗ್ರೌಂಡಿಂದ ಬರ್ತಿದ್ದೀರಾ ಅನ್ನೋದು ನಿಮ್ಮ ಸೋಷಿಯಲ್ ಮೀಡಿಯಾಯಿಂದ ತೊಗೊಂಡು, if you are wealthy enough definitely ಇಂಥ ಆ್ಯಪ್ಗಳ ಒಂದು ಆಲ್ಗರಿದಮನ್ನು ಸೆಟ್ ಮಾಡಿ ಇಟ್ಟಿರ್ತಾರೆ ಅನ್ನೋದು ನಾವು ನೋಡಿರುವಂಥದ್ದು, ಕೇಳಿರುವಂಥದ್ದು.
ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದಾಗ ಪ್ರತಿಯೊಬ್ಬರು ಕೂಡ ಅದ್ರಲ್ಲಿ ಬರೋದನ್ನ ನಂಬುತ್ತಾರೆ. ಕಾರಣ ಏನಪ್ಪ ಅಂದರೆ, ಈಗಿನ ಬೇಸಿಕಲಿ ಈಗ ಜನ್ರೇಷನ್ ಏನಿದೆ, ಈ ಜೆನ್ಜಿ ಅನ್ನೋದೇನಿದೆ, they know at least okay ಇದು ಮಾಡ್ಬೋದು, ಇದು ಫೇಕ್ ಇರ್ಬೋದು ಅಂತ. ಬಟ್ ನಾವು ನನ್ನ ಜನ್ರೇಷನ್, ಬೇಸಿಕಲಿ ನನ್ನ ಜನ್ರೇಷನ್ ಲೈಕ್ 90s generation ಏನಿರುತ್ತೆ ಅಂದರೆ, ಅವ್ರು ಯಾವ್ದಾದ್ರು ನೋಡಿದ್ರೆ ಇದ್ರೂ ಇರ್ಬೋದಾ, ಒಂದ್ಸರಿ ಟ್ರೈ ಮಾಡ್ಬೋದಾ ಅಂತ ಹೋಗಿ ಅಡಿಕ್ಟ್ ಆದವ್ರು ಜಾಸ್ತಿ ಜನ.
ನಾನು ಒಂದ್ಸರಿ ಅಬ್ಸರ್ವ್ ಮಾಡ್ತಿದ್ದೆ, ಜಸ್ಟ್ ಆ ರೀತಿ ಆ್ಯಪ್ಗಳು ಪ್ರಮೋಟ್ ಮಾಡುವಾಗ ಅಲ್ಲಿ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಒಂದ್ಸಾರಿ ನೋಡಿದ್ರೆ ಸಾಕು, ಕಂಪ್ಲೀಟ್ ವಿವರಗಳು ಅವ್ರಿಗೆ ಹೋಗ್ಬಿಡುತ್ತೆ ಅಂತ. ಅಂಥ ಆ್ಯಪ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿದೆ ಅಂತ.
ಜಸ್ಟ್ check ಮಾಡೋಕ್ಕೂ ಆಗಲ್ಲ ನಾವು.
Ma'am, it's not just, ಹಾಂ, ಬರೀ ಹೇಗೆ ಅಂದರೆ ಬರೀ ಒಂದು ಕ್ಲಿಕ್ ಅಂತೆ ಅಲ್ಲ, ನಿಮಗೆ ಆ ಒಂದು ನೋಟಿಫಿಕೇಶನ್ ಒಂದ್ಸರಿ ಬಂದಾಗ ನೀವು ಹಿಂಗೆ ತೆಗೆದು ನೀವು ಹಿಂಗೆ ಸ್ವೈಪ್ ಮಾಡಿದ್ರೆ ಸಾಕು, each and every detail of yours will be theirs.
ಹಾಂ ಹಾಂ Okay.
And ಯಾವ ರೀತಿ ಆಗೋಗಿದೆ ಅಂದರೆ, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ವೆಪನ್ ಇದ್ದ ಹಾಗೆ ಒಂದು ಕಡೆ, ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಕಡೆ.
ಹ್ಞೂ
ನಾನು ಹೀಗೆ ಗ್ಯಾರಂಟಿ ನ್ಯೂಸಲ್ಲೇ ಕೂತ್ಕೊಂಡು ಒಂದ್ಸರಿ ಮಾತಾಡಬೇಕಾದ್ರೆ ಒಬ್ಬರು director "Social media is a dustbin" ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಕಾರಣ ಏನು ಡಸ್ಟ್ಬಿನ್ ಆಗೋದು ಅವ್ರು ಹೇಳೋದಕ್ಕೆ ಕಾರಣ ಅದು ಇದೆ ಅಂತ ಅನ್ನಿಸ್ತು ನನಗೆ ಒಂದು ಕಡೆ ಯೋಚನೆ ಮಾಡಿದಾಗ.
ಬಟ್ ಡಸ್ಟ್ಬಿನ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅನೇಕ ಜನ ಯುವ ಪ್ರತಿಭೆಗಳಿಗೆ ಒಂದು ಒಳ್ಳೆ ವೇದಿಕೆಯಾಗಿ ಕೂಡ ಕನ್ವರ್ಟ್ ಆಗಿದೆ ಸೋಷಿಯಲ್ ಮೀಡಿಯಾ ಅನ್ನೋದನ್ನ ನಾವು ಮರಿಬಾರದು ಅಂತ.
ಎಸ್, ಎಕ್ಸಾಕ್ಟ್ಲಿ, ಅಲ್ಲೇ ಅಲ್ಲೇ ಹೇಳ್ತಾ ಇರೋದು.
ಹಾಂ ಹಾಂ
because ಒಬ್ಬೊಬ್ರದ್ದು ಒಂದೊಂದು ರೀತಿ. ನಮ್ಗೆ ದೇವರು ಕೈಯಲ್ಲೇ ಐದು ಬೆರಳು ಸಮ ಕೊಟ್ಟಿಲ್ಲ.
ಕರೆಕ್ಟ್, ಹೌದು, ಹಿಂದೆ ಮುಂದೆ.
ಹಾಗೆ ಅಂತ ಅಂದಮೇಲೆ ಎಷ್ಟು ಜನ ಈಗ ನನ್ನ one of my friend.
But Preetham ಅವರು ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ಯೋಚನೆ ಮಾಡುವಂತಹ ಶಕ್ತಿ ನಮ್ಮಲ್ಲಿದ್ದಾಗ ಯಾವುದು ತಪ್ಪು ಯಾವುದು ಸರಿ ಅದನ್ನ ಯೋಚನೆ ನಾವು ಮಾಡಬೇಕು, ನಮ್ಮ ಮನಸ್ಸು ಹಿಡಿತದಲ್ಲಿ ಇರಬೇಕು ಅಂತ. ಆ ಮನಸ್ಸು ಹಿಡಿತದಲ್ಲಿ ಇಟ್ಕೊಳ್ಳೋದು ಹೇಗೆ, ನಮ್ಮನ್ನ ನಾವು ಕಂಟ್ರೋಲ್ ಮಾಡೋದು ಹೇಗೆ, ಅದ್ರ ಬಗ್ಗೆ ಮೋಸ್ಟ್ಲಿ ಡಾಕ್ಟರ್ ಒಂದು ಉತ್ತಮ ಉದಾಹರಣೆ ಕೊಡ್ಬೋದು ಅಂತ ಅನ್ಸುತ್ತೆ.
Yes.
ಯುವ ಸಮೂಹ ಮೇಡಮ್ ಕೆಟ್ಟದಕ್ಕೆ ತುಂಬಾ ಆಕರ್ಷಣೆ ಆಗುತ್ತೆ, ಅಂದ್ರೆ ಮನಸ್ಸು ಅಲ್ಲಿಗೆ ಜಾಸ್ತಿ ಎಳೆಯತ್ತಂತೆ, ಹೌದಾ? ಯಾಕೆ ನಮ್ಮನ್ನ ನಾವು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಪ್ರಶ್ನೆ.
ಹೌದು, ಇದು ಏನಾಗಿದೆ ಅಂದರೆ ಬಯಲಾಜಿಕಲ್ ವಾರ್ ಅಂತ 1980ಸಲ್ಲಿ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಸೊ ಆವಾಗ ಕಾಂಗ್ರೆಸ್ ಗಿಡ ಬಂತು, ಅದಾಯಿತು, ಬ್ರೀದಿಂಗ್ ಪ್ರಾಬ್ಲಮ್ಸು ಈ ಥರ ಆಯಿತು. ಈಗ ಫ್ರಮ್ 1990s onwards ಇವ್ರ ಜನ್ರೇಷನಿಂದ ನಾನು ನೋಡ್ತಾ ಇರೋದು, ನನ್ನ ಪ್ರೊಫೆಷ್ನಲ್ಲಿನೂ ನನಗೆ ಜಾಸ್ತಿ ಬರ್ತಾ ಇರೋ ಕೇಸಸ್ಸು emotional war.
ಹ್ಮ್ ಹ್ಮ್ ಹೌದು.
They are playing, all these are playing with the emotional mindset of youths.
ಹ್ಮ್
ಇವಾಗ India is number 1 in youth potential.
ಹ್ಮ್
ಅದನ್ನೇ ಹಾಳು ಮಾಡಿಬಿಟ್ರೆ ದೇಶ ಹೆಂಗೆ ಉದ್ಧಾರ ಆಗತ್ತೆ?
ಹೌದು.
ಆ ಥರ ಒಂದು ಎಮೋಷ್ನಲ್ ವಾರ್ ಇದು.
ಹ್ಮ್
ಹಾಗಾಗಿ ನೀವು ಕರೆಕ್ಟಾಗಿ ಹೇಳ್ದಂಗೆ ಒಂದು ವಿವೇಕ ವಿಚಕ್ಷಣೆ ಅನ್ನೋದು ಇರಬೇಕು.
ಹೌದು.
What is good, what is bad. So ನಾನು ನೀವು ಹೇಳ್ದಂಗೆ ಪ್ರತಿಭೆಗಳಿಗೆ ಒಂದು ಅವಕಾಶ ಇದೆ.
ಉತ್ತಮ ವೇದಿಕೆ.
ಆಮೇಲೆ ಇವಾಗ ನಾವೇ ಆಗಲಿ, ನಾವು ಸೋಷಿಯಲ್ ಮೀಡಿಯಾಲಿ we are trying to alert the society.
ಹೌದು ಹೌದು ಹೌದು.
So ಇದೊಂದು ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅಂತ ಪಾಸಿಟಿವ್ ಆಗು ತೊಗೋಬೋದು, ನೆಗೆಟಿವ್ ಆಗು ತೊಗೋಬೋದು.
ಹ್ಮ್
ಪಾಸಿಟಿವ್ ಆಗಿ ತೊಗೊಂಡ್ರೆ it is A ಲರ್ನಿಂಗ್ಗೆ ತುಂಬ ಅವಕಾಶಗಳಿದೆ.
ಹೌದು.
But what to learn, what not to learn ಅದು ತುಂಬ.
ನಾವು ಡಿಸೈಡ್ ಮಾಡಬೇಕು.
ಸೊ ನಮಗೂ ಕೇಸಸ್ ತುಂಬ ಬರ್ತಾ ಇದೆ. ಇವಾಗ ನೋಡಿ, 35 ವರ್ಷದ ವ್ಯಕ್ತಿ, 2 ಮಕ್ಕಳು ತಂದೆ, ಅವರು ಬಿಸ್ನೆಸ್ ಮಾಡ್ತಾಯಿದ್ರು.
ಹ್ಮ್
ಸಡನ್ಲಿ ಹಿಂಗೆ ಇವ್ರು ಹೇಳ್ದಂಗೆ ಹಿಂಗೆ ಸ್ಕ್ರಾಲ್ ಮಾಡುವಾಗ ಯಾವುದೋ ಒಂದು ಬಂತು. He started gaming.
hmm Hmm
Gaming ಮಾಡ್ತಾ ಮಾಡ್ತಾ ಒಂದು 4 ಕಾಸು ದುಡ್ಡು ಬಂತು. ಅಯ್ಯೋ, ಬೆಳಗ್ಗೆಯಿಂದ ರಾತ್ರಿ ನಾನು ಯಾಕೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಇಲ್ಲಿ ಕೂತ್ಕೊಂಡು, ಯಾಕೆ ಗೇಮಿಂಗೇ ಮಾಡಬಾರ್ದು ಅಂದ್ಬಿಟ್ಟು ಮನೆಯವ್ರು ಯಾರಿಗೂ ಗೊತ್ತಿಲ್ಲದೆ he started gaming.
ಹ್ಮ್ ಹೌದು.
ಯಾಕೆ ಆಫೀಸ್ಗೆ ಹೋಗಲ್ಲ, ಯಾಕೆ ಏನು ಮಾಡಲ್ಲ?
ಹಾಂ
ಆಮೇಲೆ ಏನಾಗುತ್ತೆ ಅಂದರೆ ಬಿಹೇವಿಯರಲ್ ಚೇಂಜ್ ಆಗುತ್ತೆ.
ಹೌದು.
ಅದಕ್ಕೆ ಅಡಿಕ್ಷನ್ ಆದಾಗ ಯಾರು ಮಾತಾಡ್ಸಿದ್ರೆ ರೇಗೋದು, ಕೋಪ, ಸಿಡುಕು, ಆಟೋಮೆಟಿಕಲಿ ಬಿಹೇವಿಯರ್ ಚೇಂಜ್ ಆಗುತ್ತೆ. Because ಅವರಿಗೆ ಡಿಸ್ಟ್ರಾಕ್ಟ್ ಆಗಬಾರ್ದು, continuously they want to focus on that.
correct. ಹೌದು.
ಅಂದಮೇಲೆ this is a serious social isolation.
Hmm
Social isolation ಅಂದರೆ ಆ ಮನಸ್ಸಿನ ಒಂದು ಆ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗೋಗುತ್ತಲ್ಲ. ಸೊ ಕೆಲವು ಕಡೆ ನಾನೊಂದು ಪಾಸಿಟಿವ್ ಇದು ನೋಡಿದ್ದೀನಿ ಗೇಮಿಂಗ್ ಬಗ್ಗೆ.
ಹ್ಮ್ ಹ್ಮ್
ಡೋಪಾಮಿನ್ ರಶ್ ಆಗುತ್ತೆ, it is good for health. Okay, dopamine rush, how much you need dopamine? High ಜಾಸ್ತಿ ರಶ್ ಆದರೆ ಹ್ಯಾಲುಸಿನೇಷನ್ ಆಗತ್ತಲ್ಲ, ಅದು ಬೇರೆ ಪ್ಯಾರನೋಯಿ ಆಗತ್ತಲ್ಲ, ಅದನ್ನ ಯಾಕೆ ನಾವು ಹೈಲೈಟ್ ಮಾಡ್ತಾ ಇಲ್ಲ?
ಹೌದು. ಹ್ಮ್
ಸೊ ಯಂಗ್ ಮೈಂಡ್ಸು ನೋಡ್ಬೋದು ವ್ಯೂಯರ್ಸ್ದು comments, oh why not, I need dopamine ಅಂದ್ಕೊಂಡು ಅದನ್ನು ಮಾಡಬಹುದು.
ಹ್ಮ್ hmm
ಸೊ we don't need ನಾವೊಂದು
ಒಂದು ಸಾರಿ ಒಂದಕ್ಕೆ ಅಡಿಕ್ಟ್ ಆಗ್ಬಿಟ್ರೆ ಅದರಿಂದ ಆಚೆ ಬರೋದು ಸಾಧ್ಯನೇ ಇಲ್ವಾ?
ತುಂಬ ಕಷ್ಟ.
ಅದನ್ನ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ ಅಂತ ಅನ್ಸುತ್ತೆ.
ಅದು ಹೇಗೆ ನೀವು ಆಲ್ಕೋಹಾಲ್ ಅದಕ್ಕೆಲ್ಲ ಡಿ ಅಡಿಕ್ಷನ್ ಮಾಡಿಸ್ತೀರೋ ಇದಕ್ಕೂ ಅದೇ ಥರ ಪ್ರೋಟೋಕಾಲ್ಸ್ ಇರುತ್ತೆ.
ಹಾ. ಹ್ಮ್.
ಇದು ಇನ್ನೂ ಕಷ್ಟ ಅದಕ್ಕಿಂತ.
ಓ. ಹಾ.
ಅದಕ್ಕಾದರೂ ನೀವು ಯಾವ್ದಾದ್ರು ಡಿ ಅಡಿಕ್ಷನ್ ಸೆಂಟ್ರಿಗೆ ಹಾಕ್ಬೋದು.
ಹೌದು ಹೌದು.
ಇದನ್ನು ಎಲ್ಲಿಡ್ತೀರಾ ನೀವು?
ಹ್ಮ್ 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 hmm
ಮನೇಲೇ ಇಟ್ಕೊಂಡು ಮಾಡಬೇಕು, ಅದು ತುಂಬ ಕಷ್ಟ ಆಗುತ್ತೆ. And they become aggressive if you try to rebel ಎಲ್ಲ ನಿಲ್ಲಿಸಿ ಅಂತ ಅಂದಾಗ ಅಗ್ರೆಷನ್ ಯಾವ ಲೆವೆಲ್ಗೆ ಹೋಗುತ್ತೆ ಅಂದರೆ ಅವ್ರು ಏನೇನು ಸ್ಟ್ರೋಕ್ಸ್, ಇವಾಗ ಫಾರ್ ಎಕ್ಸಾಂಪಲ್ ಪಬ್ಜಿ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ಆ ಪಬ್ಜಿ ಮಾಡೋ ಒಂದು ಹುಡುಗನ ನಾನು ನೋಡಿದ್ದೀನಿ, ತುಂಬ ಕ್ಲೋಸಾಗಿ ನೋಡಿದ್ದೀನಿ.
ಹೌದು.
He is a graduate from National Law School, Bangalore.
Hmm
You can't believe, I should not be naming this, but ಅಂಥ ಒಂದು ಬ್ರಿಲಿಯಂಟ್ ಬಾಯ್, 100 on 100 ಪರ್ಸೆಂಟಲ್ಲಿರೋ ಹುಡುಗ ಸಡನ್ಲಿ ಇದು ಹೀಗೆ ಸ್ಕ್ರಾಲ್ ಮಾಡುವಾಗ ಸಿಕ್ಬಿಡ್ತು.
ಹ್ಮ್
He got addicted, ಬಿಟ್ಬಿಟ್ಟು ರೆಸ್ಲಿಂಗ್ ಸೇರ್ಕೊಂಡ.
ಹ್ಮ್
He lost his job, ಕೆಲಸ ಇಲ್ಲ, ಫೈನಾನ್ಷಿಯಲ್, ಸಿ ಅಲ್ಲೇ ಒಂದು ಫೈನಾನ್ಸ್ ಹೊಡ್ತಾ ಬಿತ್ತಲ್ಲ, ಒಂದು educated boy is not working ಅಂತ ಅಂದಾಗ what are you giving back to the country then?
ಹ್ಮ್. ಎಸ್, correct. ಹೌದು, ಜಸ್ಟ್ ಚೆಕ್ ಮಾಡಿದ್ರೆ ಅಡಿಕ್ಷನ್ ಸ್ಟಾರ್ಟ್ ಆಗ್ಬಿಡುವೆ ಇವು ಸಮೂಹಕ್ಕೆ ಅಂತ.
ಆ ಥರ ಒಂದು ಸೊ ಮನೇಲಿ ಬೇಡ ಅಂದರೆ he will go hit the parents also, ಯಾಕೆಂದರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಎಸ್, correct. ಎಷ್ಟು ಜನ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪೇರೆಂಟ್ಸ್ ಹೇಳಕ್ಕೂ ಆಗಲ್ಲ. ಎಸ್, ಮಾತಾಡೋಣ ಮೇಡಮ್.